ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಷ್ಟೊಂದು ದಿನ ಆಗಿತ್ತಲ್ಲ ಲಾಗ್ ಮಾಡಿ. ಇತ್ತೀಚೆಗೆ ಎರಡು ಕ್ಲಿಪ್ಸ್ ಹಾಕ್ತಿದ್ದೆ, ಅದು ಎಲೆಕ್ಷನ್ ಆಗಿತ್ತು ಅಂತ. ಅದಕ್ಕಿಂತ ಮುಂಚೆನೇ ಹಬ್ಬದ್ದೆಲ್ಲ ಸ್ವಲ್ಪ ವೀಡಿಯೋ ಕ್ಲಿಪ್ಸ್ ಮಾಡಿಟ್ಕೊಂಡಿದ್ದೆ. ನಾವು ಪ್ರತಿ ವರ್ಷ ಕೂಡ ಯುಗಾದಿ ಹಬ್ಬಕ್ಕೆ ಊರಿಗೆ ಹೋಗೋದು. ಯಾಕೆ ಅಂತ ಅಂದರೆ ಅಲ್ಲೇ ನಾವು ಎಡೆ ಎಲ್ಲ ಇಟ್ಟು ಪೂಜೆ ಮಾಡೋದು. ಸೊ ಅಲ್ಲಿಗೋದಾಗ ಈ ಸಲ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ರಂಗೋಲಿ ಆಗಿರ್ಬೋದು, ನಾವು ಬೇವು ಬೆಲ್ಲ ತಿಂದು ಪ್ರತಿಯೊಂದು ಒಬ್ಬಟ್ಟು ಎಲ್ಲ ಎಲ್ಲ ಸೇ ಎಲ್ಲ ಸೇರ್ಕೊತಾರಲ್ವ ಮಕ್ಕಳುಗಳು, ನಮಗಿಂತ ಅವ್ರು ತುಂಬಾ ಖುಷಿ ಪಡ್ತಾರೆ. ಹಾಂ, ಜೊತೆಗೆ ಅಲ್ಲಿ ನಾನು ಮಾಡೋ ವಿಶೇಷದಲ್ಲಿ ಪುಳಿಯೋಗರೆ ಮತ್ತು ಒಬ್ಬಟ್ಟು ಎರಡೂ ಇಷ್ಟ. ಯಾಕೆಂದರೆ ಪುಳಿಯೋಗರೆನ ಗೊಜ್ಜನ್ನ ಮನೇಲೇ ರೆಡಿ ಮಾಡ್ಕೊತಾರೆ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಅತ್ತೆ ಕೂಡ ಮಾಡ್ತಾರೆ ಅದನ್ನು. ಸೊ ನಾವು ಊರಿಗೆ ಹೋಗೋಷ್ಟರಲ್ಲಿ ತುಂಬಾ ಬಿಸಿಲಾಗ್ಬಿಟ್ಟಿತ್ತು, ಸಖತ್ತಂದರೆ ಸಖತ್ತು ಬಿಸಿಲು. ಆಮೇಲೆ ನಮ್ಮ ಮನೇಲಿ ಮನೆ ಕಟ್ತಾರಲ್ಲ ನಮ್ಮಪ್ಪ ಮನೇಲಿ ಊರಲ್ಲಿ, ಅಲ್ಲೂ ಕೂಡ ಹೋಗಿ ನೋಡ್ಕೊಂಬರ್ಬೇಕಿತ್ತು. ಸೊ ಇವತ್ತು ಹಬ್ಬ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅದು ತುಂಬಾ ಬಿಸಿಲಿದ್ರಿಂದ ಸಂಜೆ ಆಗ್ತಾ ಆಗ್ತಾ ಇದ್ದಂಗೂ ಬಿಸಿಲಿತ್ತು. ಆರು ಗಂಟೆ ಆದರೂ ಕೂಡ ಇನ್ನೂ ಸ್ವಲ್ಪ ತಂಪು ಅಂತಲೇ ಅನ್ನಿಸ್ತಿರ್ಲಿಲ್ಲ, ಅಷ್ಟೊಂದು ಬಿಸಿಲಿತ್ತು. ಈ ವರ್ಷ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಎಲ್ಲ ಒಟ್ಟಿಗೆ ಸೇರಿಕೊಂಡು, ಅಂದರೆ ಈ ವರ್ಷನೇ ಅಂತಲ್ಲ, ಪ್ರತಿ ವರ್ಷ ಆದರೂ ಅಷ್ಟೇ, ಹಬ್ಬಗಳು ಬಂತು ಅಂದರೆ ನಾವು ಊರಿಗೆ ಹೋಗ್ಬಿಟ್ಟು ಅಲ್ಲೇ ಸೆಲೆಬ್ರೇಟ್ ಮಾಡೋದು. ಅಂದರೆ ಮೇಯ್ನಾಗಿ ಗೌರಿ ಹಬ್ಬ ಮತ್ತು ಯುಗಾದಿ ಹಬ್ಬ ಎರಡನ್ನೂ ಕೂಡ ನಾವು ಊರಲ್ಲೇ ಕೂಡ ಊರಲ್ಲೇ ಸೆಲೆಬ್ರೇಟ್ ಎಲ್ಲ ಮಾಡೋದು. ಇಲ್ಲಿ ಎಷ್ಟೇ ಇದ್ರೂ ಹೆಂಗೆ ಇದ್ರೂ ಏನೇ ಬ್ಯುಸಿ ಇದ್ದರೂ ಕೂಡ ಅಲ್ಲಿಗೋಗಿ ಸೆಲೆಬ್ರೇಟ್ ಮಾಡ್ತಿದ್ವಿ. ಈ ವರ್ಷವೂ ಎಲ್ಲ ಚೆನ್ನಾಗಾಯಿತು ಅಂತ ಹೇಳ್ಬೋದು. ನಿಮ್ಮೂರಲ್ಲಿ ಹೇಗೆ ಮಾಡ್ತೀರಾ? ಎಲ್ಲ ಮಾಡೇ ಇದು ವರ್ಷದ ಯುಗಾದಿ ಅಂತ ಅಂದರೆ ವರ್ಷದ ಮೊದಲನೇ ಹಬ್ಬ, ನಮ್ಗೆ ಹೊಸ ವರ್ಷ ಕೂಡ. ಎಲ್ಲರೂ ಅದೇ ಥರ ನಮ್ಗಿಂತ ಚೆನ್ನಾಗೇ ಮಾಡಿರ್ತೀರ ಅಲ್ವಾ? ನಮ್ಮದು ಹಳ್ಳಿ, ಹಳ್ಳೀಲಿ ಹಳೆಯ ಮನೆಯೇ, ಬಟ್ ಚೆನ್ನಾಗಿತ್ತು. ಅದ್ರಲ್ಲಿ ನೋಡ್ತಾ ಇದ್ವಿ ಈಗಿನ ಕಾಲದಲ್ಲಿ ಏನು ಮಕ್ಳುಗಳೆಲ್ಲ ಬೈಕ್ ಅಂದರೆ ಈಗ ಫಿಫ್ತು ಸಿಕ್ಸ್ತು ಸೆವೆಂತ್ ಬಂದರೆ ಸಾಕು ಮಕ್ಕಳೆಲ್ಲ ಬೈಕ್ ತೊಗೊಂಡು ಹೋಗ್ತಾ ಇರ್ತಾರೆ. ಹಿಂಗೆ ಎಷ್ಟು ಫಾಸ್ಟಾಗಿ ಓಡಿಸ್ಕೊಂಡು ಹೋಗ್ತಿದ್ದ ಅಂದರೆ ಹುಡುಗ, ಅದನ್ನೇ ನೋಡ್ತಾ ಇದ್ದೆ ನಾನು. ಇನ್ನೂ ಒಂದು ನೈನ್ತ್ ಟೆಂತ್ ಅಂತೆ. ಊರ ಕಡೆ ನೋಡಿ ಎಷ್ಟು ಮಕ್ಳಿಗೂ ಗಾಡಿಗಳು ಮಕ್ಳುಗಳು ಕಲ್ತ್ಬಿಟ್ಟು ಹೋದರೆ ಭಯ ಈಗಿನ ಸಿಚುಯೇಷನಲ್ಲಿ ಅಲ್ವಾ? ಸೊ ನಾವು ಹಬ್ಬ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮಾಡಿದ್ವಿ. ಅಂದರೆ ಎಡೆ ಎಲ್ಲ ಇಟ್ಟಿರ್ತೀವಲ್ಲ, ಆ ಎಡೆ ಎಲ್ಲ ನೆತ್ತಿಟ್ಬಿಟ್ಟು ಆಮೇಲೆ ಊಟ ಮಾಡ್ತೀವಿ. ಇದು ಅಲ್ಲಿ ರೆಡಿ ಮಾಡೋದಕ್ಕೆ ಎಡೆ ಇಡೋದಕ್ಕೆ ಅಂತ ಮಾಡಿಟ್ಕೊಂಡಿದ್ವಲ್ಲ ಅದು ಒಬ್ಬಟ್ಟು ನೋಡಿ ಎಷ್ಟು ತಟ್ಟಿಟ್ಟಿದ್ಲು. ನಾನು ಹೋಗೋಕ್ಕಿಂತ ಮುಂಚೆನೇ ನಾನು ಊರ್ಗಿತೀನಿ ಮಾಡಿಟ್ಟಿದ್ಲು.
ಸೊ ಕೊನೆಯಲ್ಲಿ ಹಬ್ಬ ಅಂದಮೇಲೆ ಹಬ್ಬದ ಊಟ ಇರಲೇಬೇಕಲ್ಲ, ಎಲ್ಲ ಖುಷಿಯಾಗಿ ಕೂತ್ಕೊಂಡು ಊಟ ಮಾಡಿದ್ವಿ. ನನಗೂ ಅಲ್ಲೆಲ್ಲ ಇಟ್ಕೊಂಡಿದ್ದೀನಿ, ಬಟ್ ಇಲ್ಲಿ ವೀಡಿಯೋ ಮಾಡೋದಕ್ಕೆ ಅಂತ ಬಂದಿದ್ದೆ. ಚೆನ್ನಾಗಾಯಿತು. ಕೆಲವೊಂದು ಕ್ಲಿಪ್ಸ್ನ ಆ್ಯಡ್ ಮಾಡ್ತೀನಿ. ನಮ್ಮ ಊರಲ್ಲಿ ಮನೆಯಲ್ಲಿ ತನಕ ಬಂತು ಅಂತ ನೋಡೋಣ, ನೀವು ನೋಡಿರಲಿಲ್ಲ ಅಲ್ವಾ? ಸೊ ವರ್ಷದ ಮೊದಲನೇ ಮಳೆ ನಾನು ನೋಡಿದ್ದು ಮೇಲ್ಕೋಟೆನಲ್ಲಿ, ಅದೇ ಫಸ್ಟು ಯುಗಾದಿ ಟೈಮಲ್ಲಿ ಬಂದಿತ್ತು. ಚಿಕ್ಕದಾಗಿ ಅಂದರೆ ತುಂಬ ಏನೋ ಆವಾಗ ಏನೋ ಬಂದು ಹೋಗಬೇಕು ಅನ್ನೋ ಥರ ಬಂದಿತ್ತು. ನಮ್ಮ ಮನೆ ಮುಂದೆನೇ ಇದ್ದಿದೆ ಕಲ್ಯಾಣಿ, ಅಲ್ಲಿ ಬೆಟ್ಟ ಕಾಣಿಸ್ತಿದೆ ನೋಡಿ, ಅದ್ರ ಹತ್ರ ಇಲ್ಲಿ ಕಲ್ಯಾಣಿ, ನಮ್ಮ ಮನೆ ಅದ್ರ ಹತ್ರನೇ ಕ್ವಾರ್ಟರ್ಸ್, ಹೇಮಾವತಿ ಕ್ವಾರ್ಟರ್ಸಲ್ಲಿ ನಾವಿರೋದು, ಅಲ್ಲಿ ನಮ್ಮ ಮನೆ. ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಈ ಸಲ ಊರಲ್ಲಿ ಫಸ್ಟು ಬ್ಯಾಂಗ್ಳೂರಲ್ಲಿ ಈಗ ರೀಸೆಂಟಾಗಿ ನೋಡಿದ್ದು. ನಮ್ಮ ಮನೆಗೆ ಆ್ಯಕ್ಚುಲಿ ನಾವು ಹೋದಾಗ ಯುಗಾದಿ ಹಬ್ಬ ಎಲ್ಲ ಕಳ್ಕೊಂಡು ಸಂಡೇ ಮೋಲ್ಡ್ ಅಂತ ಇತ್ತು. ಸೊ ನಾನು ಅಲ್ಲಿ ತನಕ ಅಲ್ಲೇ ಸ್ಟೇ ಆಗಿದ್ದೆ. ನಮ್ಮ ಮನೆಯವರು ಸ್ಯಾಟರ್ಡೆ ಬಂದರು, ಮೋಲ್ಡ್ ಇತ್ತಲ್ಲ, ಸೊ ಅವ್ರದ್ದೇ ಎಲೆಕ್ಟ್ರಿಕಲ್ಲು ಪ್ಲಸ್ ಈ ವರ್ಕೆಲ್ಲ ಪ್ಲ್ಯಾನಿಂಗ್ ಎಲ್ಲ ಅವ್ರದ್ದೇ ಮಾಡಿದ್ದು ಕೂಡ. ಎಲ್ಲ ರೆಡಿಯಾಗಿತ್ತು, ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಇಲ್ಲಿ ನಾವು ಊರಿಗೆ ಹೋಗಿರಲಿಲ್ಲ, ಯಾಕೆ ಅಂದರೆ ಇವರೇ ಹೋಗಿ ಮಾಡಿಸ್ತಿದ್ರಲ್ವ ಅಲ್ಲಿ, ಇನ್ನೇನು ಪಾಪ ಕೆಲಸದವರು. ನಮ್ಮ ಮನೆಯವರು, ನಮ್ಮಪ್ಪ ಮತ್ತು ನಮ್ಮಪ್ಪ ತುಂಬ ಜನ ಕೇಳಿದರು ಕೂಡ, ಅಲ್ಲೇ ಅಡುಗೆ ಎಲ್ಲ ಮಾಡಿಸಿದ್ವಿ ಮೂರು ದಿನವೂ. ಸೊ ಎಲ್ಲ ಚೆನ್ನಾಗಾಯಿತು ಅಂತ ನಮ್ಮ ಮನೆಯವ್ರು ಫೋನ್ ಮಾಡಿದಾಗ, ನಮ್ಮಪ್ಪ ಫೋನ್ ಮಾಡಿದಾಗ ಹೇಳಿದರು. ಮೋಲ್ಡೆಲ್ಲ ಚೆನ್ನಾಗಾಯಿತು. ನೆಕ್ಸ್ಟ್ ಇನ್ನು ಸುತ್ತ ಕಾಂಪೌಂಡು ಪ್ಲಾಸ್ಟಿಂಗ್ ಮೋಲ್ಡ್ ಆಗೋ ತನಕ ಅಂತಲ್ಲ, ಸುತ್ತ ಪ್ಲಾಸ್ಟಿಂಗು ಒಳಗಡೆ ಕೆಲಸನೇ ಅಲ್ವಾ, ಇನ್ಮೇಲೆ ನಮಗೆ ಆ್ಯಕ್ಚುಲಿ ಖರ್ಚು ಬರೋದು ಅಂತ ಹೇಳ್ಬೋದು. ಯಾಕೆ ಅಂತ ಅಂದರೆ ನೆಕ್ಸ್ಟು ಟೈಲ್ಸ್ ಇದೆ, ಇಂಟೀರಿಯರ್ ಇದೆ, ಪ್ಲಂಬಿಂಗ್ ಇದೆ, ಎಲೆಕ್ಟ್ರಿಕಲ್ದಿದೆ, ಎಷ್ಟು ಕೆಲಸಗಳಿದೆ. ಒಂದೊಂದಾದಮೇಲೆ ಒಂದೊಂದು ಸಿಕ್ಕಾಪಟ್ಟೆ ಕೆಲಸಗಳಿದ್ದೇ ಇದೆ. ನೋಡಬೇಕು, ನೋಡ್ತಾ ನೋಡ್ತಾ ಪ್ಲ್ಯಾನ್ ಮಾಡ್ಕೊಂಡು ಮಾಡಬೇಕು. ಸೊ ನಿಮ್ಮೂರಲ್ಲಿ ನೀವು ಯಾವ ಥರ ಮನೆ ಕಟ್ತೀರಾ? ಇದು ಊರಲ್ಲಿರೋ ಥರನೇ ಗ್ರೌಂಡ್ ಫ್ಲೋರ್ ನಮ್ದು ಯಾವ ಥರ ಅಂತಂದರೆ ಗ್ರೌಂಡ್ ಫ್ಲೋರಲ್ಲಿ ಟೂ ಬಿ ಎಚ್ ಅಂದರೆ ಟೂ ರೂಮ್ಸ್ ಇದೆ, ಪ್ಲಸ್ ಒಂದು ಹಾಲು, ಅದ್ರ ಮುಂದೆನೇ ಒಂದು ಡೈನಿಂಗ್ ಹಾಲು, ಪೂಜಾ ರೂಮು, ಒಂದು ರೆಸ್ಟ್ ರೂಮು, ಮತ್ತು ಪಕ್ಕದಲ್ಲಿ ಒಂದು ಔಟ್ಸೈಡ್ how house ಅಂತ ಮಾಡಿದ್ದೀವಿ. ಅದ್ರಲ್ಲಿ ಕೂಡ ಅಂದರೆ ಜಸ್ಟ್ ಇವಾಗ ಒಳಗಡೆ ಎಲ್ಲ ಮಾಮೂಲಿ ಸಿಟಿ ಥರನೇ ಮಾಡ್ಕೊಂಡಿದ್ದಾರೆ. ವ ಪಕ್ಕದಲ್ಲಿ ಅಂತಂದರೆ ಅಲ್ಲಿ ಒಂದು ಕಡಾಯಿ ಹಸಿ ಅವ್ರಿಗೆ ನೀರು ಕಾಯಿಸ್ಕೊಳ್ಳೋದಕ್ಕೆಲ್ಲ ಅನುಕೂಲ ಆಗುತ್ತಲ್ಲ ಅದೊಂದು, ಮತ್ತು ಇಂಡಿಯನ್ ರೆಸ್ಟ್ ರೂಮ್ ಇಟ್ಟಿದ್ದೀವಿ. ಅದ್ರ ಪಕ್ಕ ಒಂದು ಸ್ಟೋರ್ ರೂಮ್ ಥರ, ಅದ್ರ ಪಕ್ಕ ಅದೇ ಔಟ್ ಹೌಸ್ ಥರ ಮಾಡಿದ್ದೀವಿ. ನೋಡೋಣ. ಅದಾದಮೇಲೆ ಮುಂದೆ ಬಂದರೆ ಒಂದು ಸ್ವಲ್ಪ ಪಾರ್ಕಿಂಗ್ ಪ್ಲೇಸ್ ಥರ ಉಳ್ಕೊಳ್ಳುತ್ತೆ. ಅದು ಚಿಕ್ಕದು ಚಿಕ್ಕದು ಅಂತ ಹೋಗಿ ಇಷ್ಟು ದೊಡ್ಡ ಪ್ಲ್ಯಾನ್ ಥರ ದೊಡ್ಡ ಮನೆ ಥರನೇ ಆಗಿದೆ. ಸದ್ಯಕ್ಕೆ ನಮ್ಮಪ್ಪ ಅಮ್ಮ ಅಲ್ಲಿ ಹೋಗಿ ಸ್ಟೇ ಆಗಿ ಚೆನ್ನಾಗಿದ್ದರೆ ಅಷ್ಟೇ ಸಾಕು ನಮಗೆ. ಅವ್ರ ಕನಸಿನ ಮನೆ ಅಂತಲೇ ಹೇಳ್ಬೋದು. ಹೆಚ್ಚಾಗಿ ನಮ್ಮ ಕನಸಿನ ಮನೆ ಕೂಡ, ನಮ್ಮೂರಲ್ಲಿ ಒಂದು ಮನೆ ಬೇಕಿತ್ತು, ಇರಬೇಕಲ್ವ ಎಲ್ಲರಿಗೂ, ಅದೇ ಒಂದು ಆಸೆ ಇದೆ. ಈ ಸೈಡ್ ಹೋದರೆ ಹಿಂಗೆ ರೆಸ್ಟ್ ರೂಮು ಇದು, ಹಿಂಗೊಂದು ಇಲ್ಲಿ ಡೋರ್ ಬಿಟ್ಟಿದ್ದಾರೆ ನೋಡಿ ಈ ಸೈಡು. ಅಲ್ಲಿ ಔಟ್ಸ್ ಔಟ್ ಹೌಸ್ ಮಾಡೋಣ ಅಂತ ಅಲ್ಲಿ ಬಿಟ್ಟಿರೋದು ಪ್ಲ್ಯಾನ್ ಮಾಡಿ.
ಅಲ್ಲೂ ಈಗ ರೆಡಿ ಆಗಬೇಕು. ಅಂದರೆ ಸಿಕ್ಕಾಪಟ್ಟೆ ದೊಡ್ಡ ಜಾಗ ಅಂತಲೇ ಹೇಳ್ಬೋದು. ಸಿಟಿಲಂದರೆ ಇಂಚಿಂಚ್ಗೂ ಬೆಲೆನೇ. ಈಗ ಊರಲ್ಲೂ ಇದೆ, ಬಟ್ ಏನೇ ಆದ್ರೂ ನಮ್ಮದೇ ಜಾಗ ಇತ್ತು ಅಂದಾಗ ಒಂದು ಜಾಗದ ಬೆಲೆ ಒಂದು ಉಳ್ಕೊತು ಅಂತ ಹೇಳ್ಬೋದು. ಮೆಟೀರಿಯಲ್ಸ್ ಆಗಿರಲಿ, ಲೇಬರ್ದಾಗಿರಲಿ, ಪ್ರತಿ ಡೇ ಕೂಡ ಕಾಸ್ಟ್ಲಿ ಇದ್ದೇ ಇದೆ. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅಂದರೆ ಕಾಸ್ಟ್ಲಿ. ಒನ್ ಒನ್ ಡೇ ಕೂಡ ಲೇಬರ್ನ ತೊಗೊಬಂದು ಕೆಲಸ ಮೆಟೀರಿಯಲ್ಸ್ನೆಲ್ಲ ಹಾಕಿಸ್ಕೊಂಡು ಮಾಡಬೇಕು ಅಂತ ಅಂದರೆ ಸಿಕ್ಕಾಪಟ್ಟೆ ಕಷ್ಟ. ಅದೇ ಹಿರಿಯರು ಹೇಳ್ತಾರೆ ಅಲ್ವಾ, ಮನೆ ಕಟ್ಟಿ ನೋಡು ಮದುವೆ ಮಾಡಿ ನೋಡು ಅಂತ. ಅದು ಅಪ್ಪಟ ಸತ್ಯ. ಇವಾಗಿನ ಕಾಲದಲ್ಲಿ ಮದುವೆ ಆಗೋದು ಕಷ್ಟ, ಮನೆ ಕಟ್ಟೋದು ಕಷ್ಟ. ಯಾಕೆಂದರೆ ಮದುವೆ ಆಗೋದಕ್ಕೂ ನೂರಿಪ್ಪತ್ತೆಂಟು ರೂಲ್ಸ್ ಇರುತ್ತೆ, ಮನೆ ಕಟ್ಟೋದಕ್ಕೂ ದುಡ್ಡು ಬೇಕು. ಹಂಗಂದರೆ ನಾವು ಫಿನಾನ್ಷಿಯಲಿ ಚೆನ್ನಾಗಿರಬೇಕು, ಅಂದರೆ ಒಳ್ಳೆ ಕೆಲಸ ಇರಬೇಕು ಅಲ್ವಾ. ಸೊ ದೇವ್ರ ದಯದಿಂದ ನಮ್ಮನೇಲಿ ಈಗ ಸದ್ಯಕ್ಕೆ ಎಲ್ಲ ಚೆನ್ನಾಗಿದ್ದೀವಿ ಅಂತಲೇ ಹೇಳ್ಬೋದು. ಕೇಳೋದು ಒಂದೇ, ಆಯುಷ್ಯ ಆರೋಗ್ಯ ಎಲ್ಲರಿಗೂ ಕೊಟ್ಟು ದೇವ್ರು ಕಾಪಾಡಲಿ. ಈ ವರ್ಷದಿಂದ ಯಾರ್ಯಾರ ಕನಸಲ್ಲಿ ಏನೇನು ಅಂದ್ಕೊಂಡಿರ್ತೀರೋ ಎಲ್ಲ ಸಕ್ಸಸ್ ಆಗಲಿ ಅಲ್ವಾ. ಅದು ಎಲ್ಲ ಚೆನ್ನಾಗಿದ್ರೆ, ದೇಶ ಚೆನ್ನಾಗಿದ್ರೆ ನಾವು ಚೆನ್ನಾಗಿರೋದು. ನನಗೆ ಈ ಸಲ ಅನ್ನಿಸ್ತಿದ್ದು ಒಂದೇ, ಈ ಸಲ ಚೆನ್ನಾಗಿ ಮಳೆ ಬರಲಿ. ರೈತರು ಪಾಪ ಮಳೆ ಅಂದರೆ ಅಲ್ಲಿ ದನ ಕರುಗಳಾಗಲಿ ಊರ ಕಡೆ ಹೋಗಿದಾಗ ಅದೇ ಥರ ಫೀಲ್ ಆಗ್ತಿತ್ತು. ಫುಲ್ ಎಲ್ಲಿ ನೋಡಿದ್ರು ಗ್ರೀನರಿ ಥರ ಅನ್ನಿಸ್ತಾನೆ ಇರಲಿಲ್ಲ. ಅಂದರೆ ಎಲ್ಲ ಒಣಗೋಗಿತ್ತು, ಅಷ್ಟು ಬಿಸಿಲು ಬಿಸಿಲು. ಈ ವರ್ಷ ಏನಪ್ಪ ಇಷ್ಟು ಬಿಸಿಲಾಗ್ಬಿಟ್ರೆ ನಿಜ ಕಷ್ಟ ಆಗತ್ತೆ ಅಲ್ವಾ. ಮಳೆ ಇದ್ರೇ ನಮ್ಗಳಿಗಾದರೂ ಅಷ್ಟೇ, ಎಲ್ಲೇ ಕೆಲಸ ಮಾಡಲಿ, ನಾವು ಬೆಂಗಳೂರಲ್ಲೇ ಮಾಡಲಿ ಬೇರೆ ಕಡೆಯೇ ಮಾಡಲಿ, ಔಟ್ಸೈಡ್ ಮಾಡೋರ್ಗು ಫುಡ್ ಬೇಕೇ ಬೇಕಲ್ವಾ. ನಮ್ಮ ಲೇಔಟಲ್ಲೂ ಕೂಡ ಮಳೆ ಬಂತು, ಅದೊಂದು ಕ್ಲಿಪ್ ಆ್ಯಡ್ ಮಾಡಿದ್ದೀನಿ. ಜೊತೆಗೆ ನಮ್ಮ ರಿಂಕುದೊಂದು ಹಬ್ಬದ ವಿಶೇಷವಾದ ಒಂದು ಸಾಂಗ್ ಲಾಸ್ಟಲ್ಲಿ ಪ್ಲೇ ಮಾಡ್ತೀನಿ ನೋಡಿ.
ಮಳೆಬಿಲ್ಲ ಮೇಲೆ ಇಳಿಜಾರುವಾಗೆ ರತಿದೇವಿ ಸೌಂದರ್ಯ ಸೊಬಕಿನಿ, ಕವಿತೆ ಕಾವ್ಯ ಸ್ಫೂರ್ತಿನಿ, ಎದೆಯಾಳದೊಲವು ಹೆಣ್ಣಾಗಿ ಬಂದ ಭೂಲೋಕ ಸೌಂದರ್ಯ ಕಾಣಿನಿ, ಕಾಣಿನಿ ನೀಲವೇಣಿನಿ.